ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, Savitri vlogsಗೆ ಸ್ವಾಗತ ಅಂತ ಹೇಳ್ತಾ ನಾನು ನಮ್ಮ ತವ್ರ ಮನೆಗೆ ಬಂದಿದ್ದೆ. ಅದಕ್ಕೆ ನಾವೆಲ್ಲರೂ ಔಟ್ಸೈಡ್ ಲಂಚ್ಗೆ ಹೋಗೋಣ ಅಂತಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ತವ್ರ ಮನೆಗೆ ಬಂದರೆ ಅಕ್ಕ ತಂಗಿಯರು ಎಲ್ಲರೂ ಕೂಡಿರ್ತೀವಿ, ಅದಕ್ಕೆ ಹೊರಗಡೆ ಊಟ ಮಾಡ್ಕೊಂಬರೋಣ ಅಂತಂದು ಮಾತಾಡ್ಕೊಂಡಿದ್ವಿ. ಸೊ ಅದಕ್ಕೆ ನಾವು ಇವತ್ತು ಹೋಗ್ತಾಯಿದ್ವಿ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನನ್ನೆಲ್ಲ ವೀಡಿಯೋಸ್ಗಳನ್ನು ನೀವೇ ಮೊದಲು ನೋಡಬಹುದು. ನಾವು ಇವತ್ತು ಲಂಚ್ಗೆ ಜೆ ಕೆ ಎಸ್ಗೆ ಹೋಗ್ತಾಯಿದ್ವಿ. ಅದು ಪ್ಯೂರ್ ವೆಜ್. ಸೊ ಅದಕ್ಕೆ ನಾವು ಅಲ್ಲಿಗೆ ಹೋಗ್ತಾಯಿದ್ವಿ. ಬನ್ನಿ ಹೋಗೋಣ, ಇವತ್ತಿನ ಬ್ಲಾಗ್ ಯಾವ ಥರ ಹೋಗುತ್ತೆ ಅಂತ. ನಾವು ಎಲ್ಲರೂ ಅಕ್ಕ ತಂಗಿಯರು ಕೂಡಿದಾಗ ಪ್ರತಿ ಸಲ ಇಲ್ಲೇ ಬರೋದು. ನೋಡಿ, J K S family restaurant ಅಂತ ಚೆನ್ನಾಗಿರುತ್ತೆ ಇಲ್ಲಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಂಗ್ ಎಲ್ಲ. ಅಂದರೆ ಪ್ಯೂರ್ ವೆಜ್ ಇರುತ್ತೆ ಇದು, ನಾನ್ ವೆಜ್ ಮಾತ್ರ ಇರೋದಿಲ್ಲ. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ನಾನು ನಮ್ಮ ತಂಗಿ ಬಂದರೆ ಜಾಸ್ತಿ ಇಲ್ಲೇ ಬರೋದು, ಮಕ್ಕಳನ್ನೆಲ್ಲ ಕರ್ಕೊಂಡು. ಅದಕ್ಕೆ ಇವರೆಲ್ಲರೂ ಬಂದಾರ ಅಂತಂದು ಕರ್ಕೊಂಡು ಬರ್ತಾಯಿದ್ವಿ. ನೋಡಿ, ಫಸ್ಟ್ ಬಂದ್ಬಿಟ್ಲೇ ಇಲ್ಲಿ ಫ್ಯಾಮಿಲಿಗೆ ಮಕ್ಕಳಿಗೆ ಚೆನ್ನಾಗಿದೆ ಆಟ ಆಡೋಕ್ಕೆ. ಫ್ಯಾಮಿಲಿಗೆಲ್ಲ ಚೆನ್ನಾಗಿದೆ, ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ. ಇಲ್ಲಿ ನಾವಲ್ಲಿ ಕೂತ್ಕೊಂಡು ತಿನ್ಬೋದು, ಮಕ್ಕಳು ಚೆನ್ನಾಗಿ ಆಟ ಆಡ್ಕೊತ ಇರ್ತಾರೆ ಇಲ್ಲಿ ತಿಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದು. ನನ್ನ ಮಗಳು ಕಾಲು ಸರಿ ಇಲ್ಲ ಅಂದರೂ ಆಟ ಆಡ್ತಾ ಇದ್ದಾಳೆ. ನೋಡಿ, ಇವಳು ಚಿಕ್ಕವಳಂತರೂ ಇವಳು ನಾನು ಆಡ್ತೀನಿ ನಾನು ಆಡ್ತೀನಿ ಅಂತ ಅವ್ರ ಜೊತೆ ಸೇರಿಬಿಟ್ಟು ನೋಡಿ ಭಯನೇ ಇಲ್ಲ ಅವಳಿಗೆ. ನೋಡಿ, ಅವ್ರ ಜೊತೆ ಇವಳು ಎಂಜಾಯ್ ಮಾಡ್ತಾ ಇದ್ದಾಳೆ ನಮ್ಮ ತಂಗಿ. ಯಾವ ಥರ ಆಡ್ತಿದ್ದಾಳೆ ನೋಡಿ, ಒಂದೇ ಕೈಯಲ್ಲಿ ಹಿಡ್ದಿದ್ದಾಳೆ, ಎಲ್ಲಿ ಬೀಳ್ತೀನಿ ಅನ್ನೋದು ಭಯನೇ ಇಲ್ಲ ಅವಳಿಗೆ. ನೋಡಿ, ಇಲ್ಲಿ ಉಲ್ಟಾ ಹೋಗ್ತಿದ್ದಾಳೆ. ಅವಳಿಗೆ ಔಟ್ಸೈಡ್ ಬಂದರೆ ಒಂಥರ ಖುಷಿ ಆಗುತ್ತೆ ಅವಳಿಗೆ, ಅದಕ್ಕೆ ಕರ್ಕೊಂಡು ಬರೋದು. ಇವಾಗ ಖಾಲಿ ಆಗ ಖಾಲಿ ಆಗಿದೆ ಅಂತ ಹೇಳಿದ್ರು ಅವರು, ಅದಕ್ಕೆ ಹೋಗ್ತಾ ಇದ್ವಿ ಕೂಡೋಕ್ಕೆ, ಸೀಟ್ ಖಾಲಿ ಆಗಿದೆ ಅಂತಂದು. ನೋಡಿ, ಎಲ್ಲರಿಗೂ ಆಗೋದಿಲ್ಲ ಅದರಲ್ಲಿ. ನಾವು ಸೆವೆನ್ ಮೆಂಬರ್ಸ್ ಇದ್ವಿ, ಅದಕ್ಕೆ ಎಕ್ಸ್ಟ್ರಾ ಎರಡು ಚೇರ್ ತರಿಸ್ಕೊಂಡು ಅಲ್ಲೇ ಕೂಡ್ತಾ ಇದ್ವಿ. ಯಾಕಂದರೆ ಮಕ್ಕಳೆಲ್ಲ ಸುಮ್ಮನೆ ಇರೋದಿಲ್ವಲ್ಲ, ಅದಕ್ಕೆ ಏನಾದರೂ ಒಂದು ಕೀಟ್ಲೆ ಮಾಡ್ತಾ ಇರ್ತಾರೆ. ಅದಕ್ಕೆ ಯಾರಿಗೂ ಡಿಸ್ಟರ್ಬ್ ಮಾಡೋದೇ ಬೇಡ ಅಂತಂದು ಇಲ್ಲಿ ಒಂದು ಕಡೆ ಕೂಡ್ತಾ ಇದ್ವಿ ನಾವು. ನೋಡಿ, ಆದರೂ ಅಲ್ಲಿ ಬಿಡೋದಿಲ್ಲ, ಮೇಲೆ ಹತ್ತಿ ಕೂಡ್ತಾ ಇದ್ದಾಳೆ ನನ್ನ ಮಗಳು.
ಅವಳು ನಮ್ಮ ತಂಗಿ ಕೇಳ್ತಾ ಇದ್ಲು, ಏನೇನು ತೊಗೊತೀರಾ ಏನೇನಿಲ್ಲ, ನೀವೇನೇನು ತಿಂತೀರ ಅಂದ್ರೆ ನಾವು ಅದನ್ನೇ ಬುಕ್ ಮಾಡ್ತಾಯಿದ್ವಿ ಅಂತ ಕೇಳ್ತಾಯಿದ್ವಿ. ಮೊದಲು ಅದಕ್ಕೆ ಮಸಾಲೆ ಪಾಪಡ್ ಹೇಳು ಅಂತ ಹೇಳಿದರು, ಅದಕ್ಕೆ ಅದನ್ನೇ ಬುಕ್ ಮಾಡಿದ್ವಿ ನಾವು. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದು, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಇಲ್ಲಿ. ಸ್ಟಾರ್ಟರ್ನಲ್ಲಿ ಫ್ರೆಂಚ್ ಫ್ರೈ, ನನ್ ನೆಕ್ಸ್ಟು ಮಶ್ರೂಮ್ ಸಿಕ್ಸ್ಟಿ ಫೈವ್ನ ಆರ್ಡ್ರ್ ಮಾಡಿದ್ವಿ. ಸೊ ಅದು ಬಂತು, ಅದಕ್ಕೆ ಮೊದಲು ಅದನ್ನೇ ತಿಂತಾಯಿದ್ವಿ. ಅದನ್ನೇ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳ್ತಾಯಿದ್ರು. ನಮ್ಮ ಅಕ್ಕರೆಲ್ಲ ಹೇಳ್ತಾಯಿದ್ರು, ಅನ್ನ ಸಾರು ರೊಟ್ಟಿ ಎಲ್ಲ ತಿಂದು ಬೇಸ್ರ ಆಗೈತೆ ನಮಗೆ, ಅದಕ್ಕೆ ಬೇರೆದು ಏನಾದರೂ ಚೆನ್ನಾಗಿರೋದು ಬುಕ್ ಮಾಡಿ ಆರ್ಡ್ರ್ ಮಾಡಿ ಅಂತ ಹೇಳ್ತಾಯಿದ್ರು. ಸೊ ಅದನ್ನು ನಾವು ಅದಕ್ಕೆ ಒಂದು ಬಟರ್ ಕುಲ್ಚ ಮತ್ತು ಮಸಾಲೆ ಪನ್ನೀರ್ ಮಸಾಲ ಅದನ್ನು ಆರ್ಡ್ರ್ ಮಾಡಿದ್ವಿ. ಪನ್ನೀರ್ ಮಸಾಲ ಮಾತ್ರ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದ್ರ ಆದಮೇಲೆ ಮಸಾಲೆ ರೈಸನ್ನು ಆರ್ಡ್ರ್ ಮಾಡಿದ್ವಿ. ಸೊ ಅದನ್ನು ತಿಂತಾಯಿದ್ವಿ. ಐಸ್ ಕ್ರೀಮ್ ತಿಂದು ಊಟನ ಎಂಡ್ ಮಾಡಿದ್ವಿ. ಇವಾಗ ಮನೆಗೆ ಹೋಗಬೇಕು ಎಲ್ಲರೂ ಕೂಡಿ. ತುಂಬಾ ಟೇಸ್ಟಿಯಾಗಿತ್ತು ಊಟ. ನಮ್ಮ ತಂಗಿ ಬಿಲ್ ತೋರಿಸ್ತಾ ಇದ್ಲು, ನೋಡಿ ಎಷ್ಟಾಗಿದೆ ಬಿಲ್ಲು ಅಂತಂದು. ಫ್ಯಾಮಿಲಿ ಖುಷಿ ಮುಂದೆ ಯಾವ ಬಿಲ್ಲು ಲೆಕ್ಕಕ್ಕೆ ಬರೋದಿಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಇಷ್ಟ ಆದರೆ. Tata, bye bye, see you friends.